ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ನೋಡಿ, ಈ ಊರು ಯಾವ ಊರಂತ ನಾನು ಪರ್ಫೆಕ್ಟಾಗಿ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಶ್ರೀ ಶ್ರೀ ಗೌಡಗೇರಿ ಚಾಮುಂಡೇಶ್ವರಿ ಮಾತಾದೇವಿಗೆ ಬಂದಿದ್ದೀನಿ ಇವತ್ತು ದರ್ಶನ ಮಾಡೋಕ್ಕೆ. ನೋಡಿ ಹೆಂಗೈತಿ ಶ್ರೀ ಮಾತಾದೇವಿಯ ಪಂಚಲೋಹದಿಂದ ಮಾಡಿರುವಂಥ ಶ್ರೀ ಗೌಡಗೇರಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಅದ್ಭುತ. ಭಾಳಷ್ಟು ಶಕ್ತಿ ಇದೆ ಇಲ್ಲಿ. ಬಸಪ್ಪನ ಹತ್ರ ಬಂದು ದರ್ಶನ ಮಾಡೋದು, ಮತ್ತು ಚಾಮುಂಡೇಶ್ವರಿ ಸನ್ನಿಧಿಗೆ ದೇವಸ್ಥಾನದಲ್ಲಿ ಒಳಗೆ ದರ್ಶನ ಮಾಡೋದು, ಮತ್ತು ಪಂಚಲೋಹದಲ್ಲಿ ಇರುವಂಥ ದೇವಿಗೆ ದರ್ಶನ ಮಾಡೋದು. ನೋಡಿ, ತೆಂಗಿನಕಾಯಿ ಒಡೆದೆವು, ದರ್ಶನ ಮಾಡೋಕ್ಕೆ ಲೈನಿಗೆ ನಿಂತ್ಕೊಂಡೆ ಒಳಗಡೆ ಹೋಗಿ. ಈ ಸದ್ಯಕ್ಕೆ ಚಾಮುಂಡೇಶ್ವರಿ ದೇವಿಯ ಒಂದು ದರ್ಶನ ಮಾಡಿಕೊಂಡು ನಾವು ಪಂಚಲೋಹದ ಕಡೆಗೆ, ದೇವಿ ಕಡೆಗೆ ಹೋಗಿದ್ದೆವು. ಒಂದು ಸಮರ್ಪಣೆ ಅಂದರೆ ಇಲ್ಲಿ ತೆಂಗಿನಕಾಯಿ ಕಟ್ಟುವ ಇಲ್ಲಿ ತೆಂಗಿನಕಾಯಿ ಕಟ್ಟುವ ವಿಧಾನ. ಯಾರೆಲ್ಲ ಭಕ್ತರು ಹೊಸದಾಗಿ ಬಂದವರು ತೆಂಗಿನಕಾಯಿ ಮಂತ್ರಿಸಿಕೊಂಡು ಇಲ್ಲಿ ಪಂಚಲೋಹದ ದೇವಿ ಹತ್ರ ಹೋಗಿ ಮಂತ್ರಿಸಿಕೊಂಡು ಮತ್ತು ಬಸಪ್ಪನ ಒಂದು ಸನ್ನಿಧಿಗೆ ಹೋಗಿ ಐದು ಸುತ್ತ, ಒಂಬತ್ತು ಸುತ್ತ, ಏಳು ಸುತ್ತ ಹಾಕಿ ತೆಂಗಿನಕಾಯಿಯನ್ನು ಕಟ್ಟಬೇಕು. ಮನಸ್ಸಿನಲ್ಲಿ ಏನು ಅಂದುಕೊಂಡಿದ್ದೆ ಆಗುವಂಥ ಸಾಧ್ಯತೆ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ಆದರೆ ಭಕ್ತಿ ಇಡಬೇಕು. ನೋಡಿ, ನಮ್ಮ ಫ್ರೆಂಡ್ಗಳು ಬಂದಿದ್ದಾರೆ ನನ್ನ ಜೊತೆಗೆ. ಒಳ್ಳೆಯ ಇವತ್ತಿನ ಒಂದು ಸಂಭ್ರಮ. ಯಾರಿಗೆಲ್ಲ ಏನು ಮನಸ್ಸಿನಲ್ಲಿ ಅಂದ್ಕೊಂಡು ಐದು ಸಾರಿ ಅಥವಾ ಏಳು ಸಾರಿ ಅಥವಾ ಒಂಬತ್ತು ಸಾರಿ ತೆಂಗಿನಕಾಯಿ ಈ ಬಸಪ್ಪನ ಸುತ್ತ ಪ್ರದಕ್ಷಿಣೆ ಹಾಕಿ ತೆಂಗಿನಕಾಯಿ ಕಟ್ಟಿದವರಿಗೆ ಎಲ್ಲವೂ ಒಳ್ಳೆಯದೇ ಆಗ್ಯದ, ಇನ್ನೂ ಒಳ್ಳೆಯದೂ ಆಗ್ತದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ತುಂಬ ಒಳ್ಳೆಯ ಮಾಹಿತಿ. ಶ್ರೀ ಗೌಡಗೇರಿ ಚಾಮುಂಡೇಶ್ವರಿ ದೇವಿ, ಮೈಸೂರು ರೋಡ್, ಚನ್ನಪಟ್ಟಣ ತಾಲೂಕು, ಗೌಡಗೇರಿ ಚಾಮುಂಡೇಶ್ವರಿ ಊರು. ಊರದ ಪಕ್ಕದಲ್ಲಿರುವಂಥ ಶ್ರೀ ಚಾಮುಂಡೇಶ್ವರಿ ದೇವಿಯ ದರ್ಶನ ಅದ್ಭುತ, ಸೂಪರ್ ಅಂತ ಅನ್ಬೋದು. ಒಳ್ಳೆಯ ದೇವಿಯ ಒಂದು ಭಕ್ತಿ ಇರಬೇಕು. ನೋಡಿ, ತೆಂಗಿನಕಾಯಿ ಕಟ್ಟಿದ್ದು ಜನಸಾಗರ, ಅಷ್ಟೊಂದು ಖುಷಿ, ಮಹಾದಾಸೋಹ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.